ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗಗುರು ವೈದ್ಯಶ್ರೀ ಚನ್ನಬಸವಣ್ಣ, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮುರುಕಟ್ಟಿ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ಲಿವರನ್ನು ಸ್ವಸ್ಥವಾಗಿಡ್ತಕ್ಕಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಮನೆಮದ್ದನ್ನು ನೋಡೋಣ. ಈ ಮನೆಮದ್ದನ್ನು ವರ್ಷಕ್ಕೆ ನೀವು 1ರಿಂದ 3 ತಿಂಗಳು ಬಳಸೋದ್ರಿಂದ ನಿಮ್ಮ ಲಿವರ್ಗೆ ಯಾವ ಸಮಸ್ಯೆನೂ ಬರೋದಿಲ್ಲ. ಲಿವರ್ ಸಿರೋಸಿಸ್ಸು, ಫ್ಯಾಟಿ ಲಿವರು, ಹಾಗೆಯೇ ಲಿವರ್ಗೆ ಸಂಬಂಧಪಟ್ಟಿರ್ತಕ್ಕಂಥ ಹಲವಾರು ಭಯಾನಕ ತೊಂದರೆಗಳಾಗಿರ್ತಕ್ಕಂಥ ಲಿವರ್ ಕ್ಯಾನ್ಸರ್, ಜಾಯಿಂಡಿಸ್, ಈ ಥರದ ಯಾವುದೇ ಸಮಸ್ಯೆಗಳಿಂದ ನಿಮ್ಮನ್ನು ನೀವು ರಕ್ಷಣೆ ಮಾಡ್ಕೊಳ್ಬೇಕು ಅಂತ ಹೇಳಿದ್ರೆ ನೀವು ಈ ಒಂದು ಮನೆಮದ್ದನ್ನು ವರ್ಷಕ್ಕೆ ಅಟ್ಲೀಸ್ಟ್ 1ರಿಂದ 3 ತಿಂಗಳವರೆಗೂ ಮಾಡಬೇಕಾಗ್ತದೆ. ಇದನ್ನು ಯಾವುದು ಅಂತ ಹೇಳಿದ್ರೆ ಇದು ಅತಿ ಸುಲಭವಾಗಿ ಸಿಗ್ತಕ್ಕಂಥದ್ದು. ಅದಕ್ಕೆ ಏನು ಹೇಳ್ತಾರೆ, ನೆಲನೆಲ್ಲಿ ಅಂತ ಹೇಳ್ತಾರೆ. ನೆಲನೆಲ್ಲಿ ಚಿತ್ರಣದಲ್ಲಿ ತೋರಿಸ್ತಾರೆ ನೋಡಿ, ನೆಲನೆಲ್ಲಿ. ಆ ನೆಲನೆಲ್ಲಿಯ ಸೊಪ್ಪನ್ನು ಒಂದು ಹಿಡಿ ತೆಗೆದುಕೊಂಡು ಅದನ್ನು 100 ml ನೀರು ಹಾಕಿ ಮಿಕ್ಸಿಗೆ ಹಾಕಬೇಕು. ಅದು ಒಂಥರ ಚಟ್ನಿ ಥರ ಆಗುತ್ತೆ, ಕೊಬ್ಬರಿ ಚಟ್ನಿ ಥರ. ಅದನ್ನು ಬಟ್ಟೆಗೆ ಹಾಕಿ ಚೆನ್ನಾಗಿ ಹಿಂಡಬೇಕು. ಹಿಂಡಿದಾಗ ಅದರಲ್ಲಿ ರಸ ಬರ್ತಲ್ಲ, ಆ ರಸವನ್ನು ಪೂರ್ತಿಯಾಗಿ ನೀವೇನು ಮಾಡಬೇಕು, ಬೆಳಗ್ಗೆ ಎದ್ದು ಖಾಲಿ ಹೊಟ್ಟೆಯಲ್ಲಿ ಸೇವನೆ ಮಾಡಬೇಕು. ಇದರಿಂದ ಏನಾಗುತ್ತೆ, ಲಿವರ್ ಸ್ವಚ್ಛ ಆಗುತ್ತೆ. ಲಿವರಿನ ಎಲ್ಲ ರೋಗಗಳು ಇದರಿಂದ ಏನಾಗ್ತವೆ ಅಂತ ಹೇಳಿದ್ರೆ ಸಂಪೂರ್ಣವಾಗಿ ಬರದಂತೆ ತಡೆಗಟ್ಟತಕ್ಕಂಥ ಶಕ್ತಿ ನಿಮ್ಮ ಶರೀರದಲ್ಲಿ ಸೃಷ್ಟಿಯಾಗ್ತದೆ. ಹಾಗಾಗಿ ಲಿವರಿನ ಎಲ್ಲ ಆರೋಗ್ಯದ ಸಮಸ್ಯೆಗಳಿಗೆ ಈ ಒಂದು ಮನೆಮದ್ದನ್ನು ಬಳಸಬೇಕು. ಲಿವರ್ ಅಂತಕ್ಕಂಥದ್ದು ಜೀವನಕ್ಕೆ ಭಾಳ ಅದ್ಭುತವಾಗಿರ್ತಕ್ಕಂಥ ಶಕ್ತಿ ಕೇಂದ್ರ ಅದು. ಲಿವರ್ ಚೆನ್ನಾಗಿತ್ತು ಅಂತ ಹೇಳಿದ್ರೆ ಶರೀರ ಚೆನ್ನಾಗಿರ್ತದೆ. ಲಿವರಿಗೆ ತೊಂದರೆ ಆಗಿದೆ ಅಂತ ಹೇಳಿದ್ರೆ ಶರೀರದಲ್ಲಿ ಬಹಳ ತೊಂದರೆಗಳಾಗ್ತವೆ. ಯಾಕಂತ ಹೇಳಿದ್ರೆ ಶರೀರದ ಫ್ಯಾಟ್ ಮೆಟಾಬಲಿಸಮನ್ನು ಕ್ರಿಯಾಶೀಲಗೊಳಿಸ್ತಕ್ಕಂಥದ್ದು, ಶರೀರದಲ್ಲಿ ಶಕ್ತಿಯನ್ನು ಕ್ರಿಯಾಶೀಲಗೊಳಿಸ್ತಕ್ಕಂಥದ್ದು, ಶರೀರದ ಸಂಪೂರ್ಣವಾಗಿರ್ತಕ್ಕಂಥ ಒಂದು ನರಗಳ ಒಂದು ಶಕ್ತಿಯನ್ನಾಗಲಿ, ಮಾಂಸಖಂಡಗಳ ಶಕ್ತಿಯನ್ನಾಗಲಿ, ಜೀರ್ಣಾಂಗ ವ್ಯವಸ್ಥೆಯ ಶಕ್ತಿಯನ್ನಾಗಲಿ, ಮೆದುಳಿನ ಶಕ್ತಿಯನ್ನಾಗಲಿ, ಇದೆಲ್ಲವನ್ನು ಮೇಂಟೈನ್ ಮಾಡತಕ್ಕಂಥ ಅದ್ಭುತವಾಗಿರ್ತಕ್ಕಂಥ ಒಂದು ಯಂತ್ರ ಅಂದರೆ ಅದು ಲಿವರ್. ಅದಕ್ಕಾಗಿ ಲಿವರ್ ನಮ್ಮ ಜೀವನದಲ್ಲಿ ಭಾಳ ಅತ್ಯಂತ ಪ್ರಮುಖವಾಗಿರ್ತಕ್ಕಂಥ ಅಂಗ. ಲಿವರಿಗೆ ತೊಂದರೆ ಬಂತು ಅಂತ ಹೇಳಿದ್ರೆ ಇಡೀ ಶರೀರದಲ್ಲಿ ಅದರ ವಿಕಾರಗಳು ಸ್ಪ್ರೆಡ್ ಆಗ್ತವೆ. ಅದಕ್ಕಾಗಿ ನಮ್ಮ ಲಿವರ್ ಚೆನ್ನಾಗಿದ್ರೆ ನಮ್ಮ ಆಯಸ್ಸು ವೃದ್ಧಿ ಆಗುತ್ತೆ. ಈಗ ಆಲ್ರೆಡಿ ಯಾರಿಗಾದರೂ ಫ್ಯಾಟಿ ಲಿವರ್ ಆಗಿದೆ ಅಂದರೆ ಇದನ್ನು ಒಂದು 2 ತಿಂಗಳು ಬಳಸಿ ನೋಡಿ, ಫ್ಯಾಟಿ ಲಿವರ್ನ ಸಮಸ್ಯೆ ಕಡಿಮೆ ಆಗ್ತಾ ಬರ್ತದೆ, ಸಂಪೂರ್ಣವಾಗಿ ಕ್ಯೂರ್ ಆಗ್ತದೆ. ನೀವು ಆಹಾರ ಪದ್ಧತಿಯನ್ನು, ಜೀವನ ಪದ್ಧತಿಯನ್ನು ಸರಿಯಾಗಿ ಇಟ್ಕೊಂಡ್ರೆ ಫ್ಯಾಟಿ ಲಿವರ್ಗೆ ಈ ಜ್ಯೂಸನ್ನು ನೀವು ಸೇವನೆ ಮಾಡೋದ್ರಿಂದ ಸಂಪೂರ್ಣವಾಗಿ ಆ ಫ್ಯಾಟಿ ಲಿವರ್ ಸಮಸ್ಯೆಯಿಂದ ಹೊರಗಡೆ ಬರ್ಬೋದು. ಆತ್ಮೀಯರೇ, ಈ ಒಂದು ಜ್ಯೂಸನ್ನು ನೀವು ಬೆಳಗ್ಗೆ ಖಾಲಿ ಹೊಟ್ಟೆಲಿ ಸೇವನೆ ಮಾಡೋದ್ರಿಂದ ಇದರದ್ದು ಹೆಚ್ಚು ಲಾಭಗಳು ನಿಮ್ಗೆ ಸಿಗ್ತವೆ. ಹಾಗೆಯೇ ಈ ಜ್ಯೂಸಿನ ಪ್ರಯೋಗವನ್ನು ವಯಸ್ಸಿಗೆ ಅನುಗುಣವಾಗಿ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ಕೊಳ್ಬೋದು. ಸಣ್ಣ ಮಕ್ಕಳೇನಾದ್ರು ಇದ್ದರೆ ಒಂದು 5 ವರ್ಷದಿಂದ, ನಾನು 3 ವರ್ಷದಿಂದ ಹೇಳ್ತೇನೆ, 2 ವರ್ಷದಿಂದ 5 ವರ್ಷದ ಒಳಗಿನ ಮಕ್ಕಳಿದ್ದರೆ ಈ ಜ್ಯೂಸನ್ನು ಒಂದು 2ರಿಂದ 3 ಚಮಚ ಕುಡಿಸ್ಬೋದು. ಆಮೇಲೆ 5 ವರ್ಷದ ಮೇಲ್ಪಟ್ಟು 10 ವರ್ಷದ ಒಳಗಿನ ಮಕ್ಕಳಿದ್ದರೆ ಒಂದು 10ರಿಂದ 20 mlನಷ್ಟು ಈ ಜ್ಯೂಸನ್ನು ಕುಡಿಸ್ಬೋದು. ಆಮೇಲೆ 10ರಿಂದ 15 ವರ್ಷದ ಮಕ್ಕಳಿದ್ದರೆ ಒಂದು 20ರಿಂದ 30 mlನಷ್ಟು ಈ ಜ್ಯೂಸನ್ನು ಕುಡಿಸ್ಬೋದು. 15ರಿಂದ 30 ವರ್ಷದ ಒಳಗಡೆ ಇರ್ತಕ್ಕಂಥವ್ರು ಇದನ್ನು ಒಂದು 150 ml, 100 ml 150 ml ಅಷ್ಟು ಕುಡಿಬೋದು. ಇನ್ನು 30 ವರ್ಷದಿಂದ 50 ವರ್ಷದ ಒಳಗಡೆ ಇದ್ದರೆ ಅದನ್ನು 200 mlವರೆಗೂ ಅದನ್ನು ಜ್ಯೂಸನ್ನು ಕುಡಿಬೋದು. 50 ವರ್ಷದ ಮೇಲ್ಪಟ್ಟವರು ಇದನ್ನು 30ರಿಂದ 40 ml ಅಷ್ಟು, ಹೆಚ್ಚಂದರೆ 50 ml ಅಷ್ಟು ಸೇವನೆ ಮಾಡಬೇಕಾಗುತ್ತೆ. ಯಾಕಂದರೆ ವಯಸ್ಸಾದ ಮೇಲೆ ಅದನ್ನು ಹೆಚ್ಚಾಗಿ ಸೇವನೆ ಮಾಡಲಿಕ್ಕೆ ಬಾಡಿಲಿ ಅಷ್ಟೊಂದು ರೆಸಿಸ್ಟೆನ್ಸ್ ಪವರ್ ಇರೋದಿಲ್ಲ. ಹೀಗೆ ಈ ಒಂದು ವಯೋಮಾನಕ್ಕೆ ಅನುಗುಣವಾಗಿ ಈ ಜ್ಯೂಸಿನ ಸೇವನೆಯ ನಿರ್ಧಾರವನ್ನು ನೀವು ಮಾಡಬೇಕಾಗುತ್ತೆ, ನಿಗದಿ ಮಾಡಬೇಕಾಗುತ್ತೆ. ಇಷ್ಟು ಮಾಡಿದ್ರೆ ಲಿವರ್ ಸ್ವಚ್ಛ ಆಗ್ತದೆ. ಯಾರ ಜೀವನದಲ್ಲಿ ಲಿವರ್ ಸ್ವಚ್ಛ ಇರ್ತದೆ ಅವರಿಗೆ BP ಬರೋದಿಲ್ಲ, ಆಮೇಲೆ ಸಕ್ಕರೆ ಕಾಯಿಲೆ ಬರೋದಿಲ್ಲ. Diabetes it is also liver disorder ಅಂತ ಹೇಳ್ತಾರೆ. ಆಮೇಲೆ ಬೊಜ್ಜು, ಒಬೆಸಿಟಿ ಅದು ಹೆಚ್ಚಾಗೋದಿಲ್ಲ. ಆಮೇಲೆ ಕೊಲೆಸ್ಟ್ರಾಲು, ಟ್ರೈಗ್ಲಿಸರೈಡು, LDL, VLDL ಇವೆಲ್ಲವುಗಳು ಕೂಡ ಹೆಚ್ಚಾಗದೆ ಬ್ಯಾಲೆನ್ಸ್ ಆಗ್ತದೆ. ಹಾಗೆಯೇ ಶರೀರದಲ್ಲಿ ಆಟೋ ಇಮ್ಯೂನ್ ಡಿಸೀಸ್ಗಳನ್ನ ತಡೆಗಟ್ಟತಕ್ಕಂಥ ಶಕ್ತಿನೂ ಕೂಡ ಲಿವರ್ಗಿದೆ. ಹಾಗಾಗಿ ಲಿವರ್ ಅಂತಕ್ಕಂಥದ್ದು ಒಂದು ದೊಡ್ಡ ಶಕ್ತಿ ಕೇಂದ್ರ ನಮ್ಮ ಶರೀರಕ್ಕೆ. ಅದನ್ನು ಸ್ವಚ್ಛವಾಗಿ ಆರೋಗ್ಯವಾಗಿ ಇಟ್ಕೊಳ್ಳಿಕ್ಕೆ ಈ ಮನೆ ಮದ್ದನ್ನು ಬಳಸಿ ನಿಮ್ಮ ಆರೋಗ್ಯವನ್ನು ಕಾಯ್ದುಕೊಳ್ಳಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಈ ಮಾಹಿತಿ ಇಷ್ಟ ಆದರೆ ತಮ್ಮ ಬಂಧು ಮಿತ್ರರೊಂದಿಗೆ ಶೇರ್ ಮಾಡ್ಕೊಳ್ಳೋ ಜೊತೆಗೆ ಫೇಸ್ಬುಕ್ನಲ್ಲೂ ಕೂಡ ಪೇಜ್ ಇದೆ, ಅಲ್ಲೂ ಕೂಡ ತಾವು ಫಾಲೋ ಮಾಡ್ಬೋದು. ಗುಣವಾಗದ ಕಠಿಣ ಕಾಯಿಲೆಗಳಿಗೆ ಯೋಗದಲ್ಲಿ ಆಯುರ್ವೇದದಲ್ಲಿ ಪರಿಹಾರ ಇದೆ. ಕಂಡುಕೊಳ್ಳುವ ಪ್ರಾಮಾಣಿಕ ಪ್ರಯತ್ನ ಮಾಡೋದ್ರಿಂದ ನೂರಾರು ವರ್ಷ ಆರೋಗ್ಯವಾಗಿ ಬದುಕ್ಬೋದು. ತಾವೇನು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಭಕ್ತಿಯ ಶರಣಾರ್ಥಿ.